Saptagiri Construction YouTube ಚಾನಲನ್ನು ನೋಡುತ್ತಿರುವ ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹೇಗೆ 30-40 ಸೈಜ್ನಲ್ಲಿ ಸುಂದರವಾಗಿ ಮನೆ ಕಟ್ಟಬಹುದು ಎಂದು ತೋರಿಸ್ತೇನೆ. ಇದು ನಾರ್ತ್ ಫೇಸಿಂಗ್ ಸೈಟ್. ವಾಸ್ತು ಪ್ರಕಾರ ನೋಡಿದರೆ ಈ ದಿಕ್ಕಿನ ಸೈಟ್ ಚೆನ್ನಾಗಿರುತ್ತದೆ. ಮನೆಯ ಎಂಟ್ರೆನ್ಸಿಗೆ ನಾವು MS steel gate ಹಾಕಿದ್ದೇವೆ. ಈ MS ಗೇಟಿಗೆ CNC ಕಟ್ಟಿಂಗಲ್ಲಿ ಫ್ಲವರ್ ಡಿಸೈನ್ ಇನ್ಸ್ಟಾಲ್ ಮಾಡಿದ್ದರಿಂದ ಇದು ತುಂಬ ಚೆನ್ನಾಗಿ ಕಾಣುತ್ತದೆ. ಇಲ್ಲಿ ಸ್ಟೇರ್ಕೇಸಿಗೆ SS ರೇಲಿಂಗ್ನಲ್ಲಿ ಹ್ಯಾಂಡ್ ರೇಲನ್ನು ಮಾಡಲಾಗಿದೆ. ಇಲ್ಲಿ ಸೀಲಿಂಗಲ್ಲಿ ವುಡನ್ ಟೆಕ್ಸ್ಚರಲ್ಲಿರುವ PVC ಪ್ಯಾನಲನ್ನು ಹಾಕಿದ್ದಾರೆ. ಇದು ಕಾರ್ ಪಾರ್ಕಿಂಗ್ ಏರಿಯಾ. ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಟೆಕ್ಸ್ಚರ್ ಡಿಸೈನ್. ಕಾಲಮನ್ನು ಪ್ಲೇನ್ ಬಿಡೋಕ್ಕಿಂತ ಈ ಟೈಪ್ ಡಿಸೈನ್ ಮಾಡಿದರೆ ತುಂಬ ಚೆನ್ನಾಗಿ ಕಾಣ್ತದೆ. ಇದು front wall tiles. Front wall ಟೈಲ್ಸಿನ ಮಧ್ಯದಲ್ಲಿ ನಾವು ಬ್ಲ್ಯಾಕ್ ಕಲರಿನ ಟೈಲ್ಸನ್ನು ಇನ್ಸ್ಟಾಲ್ ಮಾಡಿದ್ದೇವೆ. ಇದು ಹಾಕಿದ್ದರಿಂದ ತುಂಬ ಡೆಕೋರೇಟಿವ್ ಆಗಿ ಮತ್ತು ತುಂಬ ಚೆನ್ನಾಗಿ ಕಾಣುತ್ತದೆ. ಟೆಕ್ಸ್ಚರ್ ಪೇಂಟ್ನಲ್ಲಿ ಈ ವುಡನ್ ಸ್ಟ್ರಿಪ್ ಡಿಸೈನನ್ನು ಮಾಡಲಾಗಿದೆ. ಸಿಟ್ಔಟ್ ರೇಲಿಂಗ್ನನ್ನು SS ಸ್ಟೀಲ್ನಲ್ಲಿ ಮಾಡಲಾಗಿದೆ. ಇಲ್ಲಿ ಸಿಟ್ಔಟ್ನಲ್ಲಿ ನಾವು ಗ್ರಾನೈಟನ್ನು ಯೂಸ್ ಮಾಡಿದ್ದೇವೆ. ಮೇನ್ ಡೋರನ್ನು ಸಾಗವಾನಿ ಮರದಿಂದ ಮಾಡಿದ್ದೇವೆ. ಇದು ಲಿವಿಂಗ್ ಏರಿಯಾ. ಇಲ್ಲಿ 2 feet by 5 feet ಟೈಲ್ಸನ್ನು ಯೂಸ್ ಮಾಡಲಾಗಿದೆ. ಇಲ್ಲಿ ಸಿಂಪಲ್ ಆಗಿ POP ಡಿಸೈನನ್ನು ಮಾಡಲಾಗಿದೆ. ಇದು ಅಲ್ಯೂಮಿನಿಯಂ ವಿಂಡೋಸ್. ಹಾಲ್ನಲ್ಲಿ ಆರ್ಚ್ ಎಂಟ್ರಿ ಚೆನ್ನಾಗಿ ಕಾಣಬೇಕಂತ ಹೇಳಿ ಇಲ್ಲಿ ಎರಡು ಪಿಲ್ಲರ್ ಡಿಸೈನ್ ಕೊಡಲಾಗಿದೆ. ಇದು ಸ್ಕ್ವೇರ್ ಪಿಲ್ಲರ್, ಇದನ್ನು ಡೈಮಂಡ್ ಶೇಪಲ್ಲಿ ಅಡ್ಜಸ್ಟ್ ಮಾಡಲಾಗಿದೆ. ಎಂಟ್ರೆನ್ಸಿನ ಬಾರ್ಡರ್ನಲ್ಲಿ ಗೋಲ್ಡನ್ ಪಟ್ಟಿಯನ್ನು ಹಾಕಲಾಗಿದೆ. ಇದು ಕಿಚನ್. ಇಲ್ಲಿ ಕಡಪ ಕಲ್ಲಿನಿಂದ ಕಿಚನ್ ಕ್ಯಾಬಿನೆಟ್ ಮಾಡಲಾಗಿದೆ. ಇದು ಪೂಜಾ ರೂಮ್. ಪೂಜಾ ರೂಮ್ನಲ್ಲಿ ವೈಟ್ ಕಲರ್ ಕಾಂಬಿನೇಷನ್ ಟೈಲ್ಸ್ ಜೊತೆ ಗೋಲ್ಡನ್ ಬ್ರೌನ್ ಪಟ್ಟಿಯನ್ನು ಯೂಸ್ ಮಾಡಲಾಗಿದೆ. ಇದು ಬೆಡ್ರೂಮ್ ಏರಿಯಾ. ಸೇಮ್ ಹಾಲಲ್ಲಿ ಯೂಸ್ ಮಾಡಿದ ಟೈಲ್ಸನ್ನೇ ಇಲ್ಲಿ ಯೂಸ್ ಮಾಡಲಾಗಿದೆ. ಸ್ಟೋರ್ ಮಾಡಲಿಕ್ಕೆ ಕಡಪ ಕಲ್ಲಿನಲ್ಲಿಯೇ ಕ್ಯಾಬಿನೆಟನ್ನು ಮಾಡಲಾಗಿದೆ.
ನಾವು ಬಾತ್ರೂಮ್ನಲ್ಲಿ ಗ್ರೇ ಮತ್ತು ವೈಟ್ ಕಾಂಬಿನೇಷನ್ ವಾಲ್ ಟೈಲ್ಸ್ ಉಪಯೋಗ ಮಾಡಿದ್ದೇವೆ. ಮತ್ತು ಇಲ್ಲಿ ಒಂದು ವೆಸ್ಟರ್ನ್ ಕಮೋಡನ್ನು ಇನ್ಸ್ಟಾಲ್ ಮಾಡಿದ್ದೇವೆ. ಮತ್ತು ಸಪ್ರೇಟಾಗಿ ಇಂಡಿಯನ್ ಟಾಯ್ಲೆಟನ್ನು ಇನ್ಸ್ಟಾಲ್ ಮಾಡಲಾಗಿದೆ. ಇದು ವಾಶ್ ಬೇಸಿನ್ ಏರಿಯಾ. ಇದು ಇನ್ನೊಂದು ಬೆಡ್ರೂಮ್ ಏರಿಯಾ. ಇಲ್ಲಿ ಕೂಡ ಸೇಮ್ ಕಡಪ ಕಲ್ಲಿನಲ್ಲಿ ಕ್ಯಾಬಿನೆಟ್ಸ್ಗಳನ್ನು ಮಾಡಲಾಗಿದೆ. ಇಲ್ಲಿ ಸ್ಟೇರ್ಕೇಸ್ನಲ್ಲಿ ಹ್ಯಾಂಡ್ ರೇಲನ್ನು SS ಸ್ಟೀಲ್ನಲ್ಲಿ ಮಾಡಲಾಗಿದೆ. ಈ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು ಮತ್ತು ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.